Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಹೀರೋ ಚೆನ್ನಾಗಿ ಆಕ್ಟ್ ಮಾಡಿದಾರಾ?
ಚೆನ್ನಾಗಿದೆ, ಆಕ್ಟ್ ಚೆನ್ನಾಗಿದೆ.
ಮೂವಿ ಚೆನ್ನಾಗಿತ್ತಾ ಸರ್? ಮೂವಿ
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಮೂವಿ ಚೆನ್ನಾಗಿತ್ತಾ? ಮೂವಿ ಬಗ್ಗೆ ನೀವು ಏನಾದ್ರು?
ಚೆನ್ನಾಗಿದೆ, ಸ್ಟೋರಿ ಎಲ್ಲ ಚೆನ್ನಾಗಿದೆ.
ಮೂವಿ ಚೆನ್ನಾಗಿತ್ತು, ಏನು ತೊಂದರೆ ಇಲ್ಲ, ನೋಡ್ಬೋದು.
ಚೆನ್ನಾಗಿತ್ತು, ಸಸ್ಪೆನ್ಸ್ ಇದೆ, ಹಾಡು ಎರಡು ಹಾಡು ಚೆನ್ನಾಗಿತ್ತು. ಮತ್ತು ನಾಯಕರು ಚೆನ್ನಾಗಿ ಮಾಡಿದ್ದಾರೆ, ತಂಗಿ ಕ್ಯಾರೆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ನೋಡ್ಬಂದು ನೋಡ್ಬೇಕಂತ ಸಿನಿಮಾ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ನಾನು ಗೋಣಿಕೊಪ್ಪದ ಸಿನಿಫ್ಲೆಕ್ಸ್ನಲ್ಲಿದ್ದೇನೆ. ಇವತ್ತು ಗ್ರಾಮೀಣ ಸೊಗಡಿನ ರತೀಶ್ ಅವರು ಒಂದು ಸಿನಿಮಾನ ಇಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ, ಗಿಡುಗ. ನನ್ನ ಹಿಂಭಾಗದಲ್ಲಿ ತಾವು ನೋಡ್ತಿರ್ಬೋದು, ಫ್ಲೆಕ್ಸ್ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಕಲಾವಿದರು ಇಲ್ಲಿಗೆ ಬರ್ತಾ ಇದ್ದಾರೆ. ಬನ್ನಿ, ಎಲ್ಲ ನಾಯಕ ನಟರನ್ನ ಮತ್ತು ನಾಯಕಿ ನಟಿಯರನ್ನ ಭೇಟಿ ಮಾಡಿ ಈ ಒಂದು ಸಿನಿಮಾ ಯಾವ ರೀತಿ ಹೊರಹೊಮ್ಮುತ್ತದೆ ಅದನ್ನು ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಸರ್, ಗ್ರಾಮೀಣ ಸೊಡ ಸೊಗಡಿನ ನೀವು ಇವತ್ತು ಉದಿಕೇರಿ ಅಂತ ಒಂದು ಸ್ಥಳದಲ್ಲಿದ್ದು ಒಂದು ಒಳ್ಳೆ ಸಿನಿಮಾದಲ್ಲಿ ಪಾತ್ರ ವಹಿಸಿ, ಅದು ಇವತ್ತು ಕೆಲವೇ ಕ್ಷಣಗಳಲ್ಲಿ ರಿಲೀಸ್ಗಿದೆ. ನೂರಾರು ಜನ ನಿಮ್ಮ ಕಲಾಭಿಮಾನಿಗಳು ನಿಮ್ಮನ್ನ ನೋಡ್ಲಿಕ್ಕೆ ಬಂದಿದ್ದಾರೆ, ನೀವು ಕೂಡ ಎಕ್ಸೈಟ್ ಆಗಿದ್ದೀರಿ.
ಹೌದು ಹೌದು ಹೌದು
ಸೊ ಒಳಗಡೆ ಹೋಗ್ತಾ ಇದ್ದೀರಿ, ಇನ್ನು ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ ಈ ಒಂದು ಸಿನಿಮಾ ರಂಗದಲ್ಲಿ.
ಹೌದು.
ಸರ್, ಎಷ್ಟೇ ಎಷ್ಟು ಒಂದು ಎಕ್ಸೈಟಲ್ಲಿ ಇದ್ದೀರಿ ಸರ್ ತಾವು?
ನಾನು ಬಂದು ಈ ಸಿನಿಮಾ ಮಾಡುವಾಗ ತುಂಬಾ ಕಷ್ಟ ಬಿದ್ದು ಆದ್ರೂ ಕೂಡ ಖುಷಿಯಾಗಿ ಇಷ್ಟಪಟ್ಟೆ ಮಾಡಿದ್ದೀವಿ.
ಹಾಂ
ಇದೊಂದು ಮಾಡಬೇಕು ಅಂತ ಅಣ್ಣ ತಂಗಿ ಸಂಬಂಧ ಇರುವಂತಹ ಒಂದು ಕತೆ ನಿರ್ಮಾಣ ಮಾಡಿದ್ರು ನಮ್ಮ ಕೆಂಪೇಗೌಡರು ಮಾಗಡಿ. ಅದಕ್ಕೆ ನಾವು ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿ ನಟನಾಗಿ ಕೂಡ ಕೆಲಸ ಮಾಡಿದ್ದೀನಿ. ತುಂಬ ಖುಷಿ ಆಗ್ತಿದೆ. ಹೆಚ್ಚು ಹೆಚ್ಚು ಅಭಿಮಾನಿಗಳು, ನಮ್ಮ ಬಂಧು ಮಿತ್ರರು, ಫ್ರೆಂಡು, ಬಳಗ ಎಲ್ಲ ಬರ್ತಿದ್ದಾರೆ.
ಹಾಂ ಇವತ್ತು ಹಾಂ
ತುಂಬ ಖುಷಿ ಆಗ್ತಿದೆ ಸರ್. ತುಂಬ ಎಕ್ಸೈಟ್ಮೆಂಟ್ ಇದೆ. ಮತ್ತೆ ಎಲ್ಲರೂ ನೋಡ್ತಾರೆ ಅನ್ನೋಂಥ ಒಂದು ಖುಷಿ ಇದೆ.
ಸರ್, ಈಗ ಒಳಗಡೆ ಹೋಗ್ಲಿಕ್ಕೆ ಕೆಲವೇ ನಿಮಿಷಗಳು ಬಾಕಿ ಇದೆ.
ಆದ್ರೂ ಕೂಡ ಹೌದೌದು ಹೌದು ಹೌದೌದು.
ಥಿಯೇಟ್ರ್ ಒಳಗಡೆ ಎಲ್ಲ ಪ್ರವೇಶ ಈಗ ಮಾಡಬೇಕು ಸರ್. ಯಾವ ಎಕ್ಸೈಟಲ್ಲಿ ಇದ್ದೀರಿ? ಏನು ಹೆಂಗೆ ಆಗ್ಬೋದು ಅಂತ ಹೆಂಗಿದೆ?
ಹೇಗೆಂದ್ರೆ ನಮ್ಮ ಈ ಕೊಡಗಿನಾದ್ಯಂತ ಕನ್ನಡ ಸಿನಿಮಾ ಅಂದಾಗ ಕೆಲವು ಕನ್ನಡ ಸಿನಿಮಾಗಳು ಒಳ್ಳೆ ರೀತಿಯಲ್ಲಿ ಬರ್ತವೆ, ಕೆಟ್ಟ ರೀತಿಯಲ್ಲಿ ಬರ್ತವೆ. ಅದು ನೋಡೋಕೆ ಇಷ್ಟಪಡಲ್ಲ, ಕೆಲವು ಇಷ್ಟಪಡ್ತವೆ. ಬಟ್ ಆದರೆ ಈ ಸಿನಿಮಾ ನೋಡುವಾಗ ಒಂದು ಬಾಂಧವ್ಯ ಬೆಳೆಯುತ್ತೆ. ಹೊರಗಡೆ ಬರುವಾಗ ಒಂದು ಮೆಸೇಜ್ ಏನಂದರೆ, ಅಣ್ಣ ತಂಗಿ ಬಾಂಧವ್ಯ ಹೆಂಗಿರಬೇಕು, ಅಣ್ಣ ಯಾವ ಥರ ತಂಗಿನ ಸಾಕ್ತಾನೆ ಅನ್ನೋಂಥ ಒಂದು ಭರವಸೆಯೊಂದಿಗೆ ಹೊರಗಡೆ ಬರ್ತಾರೆ, ಖುಷಿಯಾಗಿ ಬರ್ತಾರೆ, ಫೀಲಾಗಿ ಬರ್ತಾರೆ. ಅದರಿಂದ ತುಂಬ ಖುಷಿಯಾಗಿ ಸರ್. ಇದು ಅಂದರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿರೋದ್ರಿಂದ ಇನ್ನೂ ಖುಷಿ. ಮತ್ತು ಮರ್ಡರ್ ಮಿಸ್ಟ್ರಿ ಇದೆ, ಚೆನ್ನಾಗಿದೆ, ನೋಡ್ಬೇಕೆಲ್ಲರೂ ಬಾ ಎಲ್ಲ ಎಲ್ಲರೂ.
ಓಕೆ, ಒಳಗಡೆ ಹೋಗೋಕ್ಕೆ ಕಾತ್ರದಿಂದ ಕಾಯ್ತಾ ಇದ್ರಿ ನೀವು ಕೂಡ?
ಹೌದು, ನಾನು ಅಷ್ಟೇ ಕಾತರದಿಂದ ಕಾಯ್ತಿದ್ದೀನಿ.
ಓಕೆ,
ನಮ್ಮ ಎಲ್ಲ ಬಂಧು ಮಿತ್ರಾದಿಗಳು ಎಲ್ಲ ಬಂದು ನೋಡ್ತಾರೆ, ಜೊತೆಲಿ ಕೂತು ಸಂತೋಷವಾಗಿ ನೋಡ್ತೀವಿ, ಖುಷಿಯಾಗಿ ನಾವು ಹ್ಯಾಪಿಯಾಗಿ ನೋಡ್ತಾ ಇದ್ದೀವಿ, ಕಾಯ್ತಿದ್ವಿ.
ಆಯ್ತು ಸರ್. ನಿಮ್ಮ ಸಿನಿಮಾ ರಂಗಕ್ಕೆ ಒಂದು ನಮ್ಮ ಕಡೆಯಿಂದ ಒಂದು congratulation.
Thank you sir, thank you.
Okay.
Okay sir.
ನಾಯಕಿ ನಟಿಯಾಗಿ ಒಂದು ಯುವ ಪ್ರತಿಭೆ ನಮ್ಮ ಜೊತೆಗಿದ್ದಾರೆ. ಇವತ್ತು ಗಿಡುಗ ಪಾತ್ರದಲ್ಲಿ ತಮ್ಮನ್ನ ಒಂದು ತಂಗಿ ಪಾತ್ರದಲ್ಲಿ ನೋ ನೋಡ್ಬೋದು. ಅವರು ಅವರು ಕೂಡ ಎಕ್ಸೈಟ್ ಆಗಿದ್ದಾರೆ. ಮೇಡಮ್, ಎಷ್ಟು ಖುಷಿ ಆಗುತ್ತೆ ಕೊಡಗಿಗೆ ಬಂದಿದ್ರಿ?
ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಎಲ್ಲರೂ ಬಂದು ನಮ್ಮನ್ನ ಸಪೋರ್ಟ್ ಮಾಡಿ, ಪ್ರೋತ್ಸಾಹಿಸಿ. ಯಾಕಂದರೆ ನಾವೆಲ್ಲ ನ್ಯೂ ಕಲಾವಿದರು. ನಮ್ಮನ್ನೆಲ್ಲರನ್ನೂ ನೀವು ಸಪೋರ್ಟ್ ಮಾಡಿದ್ರೇ ನಮ್ಮ ಮೂವಿನೂ ಬೆಳೆಯುತ್ತೆ. ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಇಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡಿದ್ದೆಲ್ಲ ಖುಷಿ ಆಯಿತು. ಕ್ರ್ಯಾಕರ್ಸ್ ಎಲ್ಲ ಬರ್ನ್ ಮಾಡಿದ್ರು, ಅದು ಕೂಡ ತುಂಬ ಖುಷಿ ಆಯಿತು. ಎಲ್ಲರೂ ಬಂದು ನೋಡಿ.
ಮೇಡಮ್, ತಾವು ಹಿಂದೆ ಯಾವ್ದಾದ್ರು ಸಿನಿಮಾ ರಂಗದಲ್ಲಿ?
ನಾನು ಮುಂಚೆ ಚಿಕ್ಕವಳಿದ್ದಾಗ ನಾನು ಸೀರಿಯಲ್ಸ್ ಎಲ್ಲ ಮಾಡ್ತಿದ್ದೆ. ಇದು ಅಣ್ಣ ತಂಗಿ ಬೇಸ್ಡ್ ಮೂವಿ ಫಸ್ಟ್ ನಾನು ಮಾಡ್ತಿರೋದು. ಇದೇ ನನ್ನ ಮೂವಿ ಫಸ್ಟ್ ರಿಲೀಸ್ ಆಗ್ತಿರೋದು. ಅದಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ನಮ್ಮ ಡೈರೆಕ್ಟರ್ ಸರ್ ಕೆಂಪೇಗೌಡ ಸರ್ ನನಗೆ ಈ ಆಪರ್ಚುನಿ ಕೊಟ್ಟಿದ್ದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ thank you. ಅಷ್ಟೆ.
ಇವತ್ತು ಗೋಣಿಕೊಪ್ಪಕ್ಕೆ ಕೆಂಪೇಗೌಡ ಮಾಗಡಿಯವರು ಇಲ್ಲಿ ಒಂದು ಸಿನಿಪ್ಲೆಕ್ಸ್ ಏನಿದೆ ಆ ಒಂದು ಚಿತ್ರಮಂದಿರಕ್ಕೆ ಬಂದಿದ್ದಾರೆ. ಈ ಒಂದು ಗಿಡುಗ ಸಿನಿಮಾನ ಕೂಡ ಇವರು ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಸರ್, ಹೇಗೆ ಅನಿಸ್ತದೆ ಸರ್, ಹೊಸ ಪ್ರತಿಭೆಯನ್ನು ನೀವು ಗ್ರಾಮೀಣ ಮಟ್ಟದಿಂದ ಆಯ್ಕೆ ಮಾಡಿ ಅವ್ರಿಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮನ್ನು ಕೊಟ್ಟಿದ್ದಾರೆ, ಎಷ್ಟು ಖುಷಿಯಾಗುತ್ತೆ ಸರ್?
ಹಾಂ ಸರ್, ನನಗೆ ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ ನಾವು ಆಲ್ಮೋಸ್ಟು ನಾವು ಕ ಬೆಂಗಳೂರು ಆ ಕಡೆಯೇ ನಾವು ಆರ್ಟಿಸ್ಟ್ನ ನೋಡ್ಕೊಂಡು ಇಲ್ಲಿವರೆಗೂ ಸಿನಿಮಾ ಮಾಡಿದ್ದೀವಿ. ಈಗ ನಾವು ಹೊರಗಿನವ್ರಿಗೆ ನಾವು ಚಾನ್ಸ್ ಕೊಡ್ಬೇಕಂತ ಬಂದಾಗ ಇಲ್ಲಿ ಗೋಣಿಕೊಪ್ಪದಲ್ಲಿ ಯಾವುದದು ಹುದಿಕೇರಿಯವರು ಸತೀಶ್ ಅನ್ನೋರಿಗೆ ನಾವು ಚಾನ್ಸ್ ಕೊಟ್ವಿ. ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಫೈಟ್ ಮೂರು ಫೈಟ್ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಾಂಗು ಕೂಡ ಚೆನ್ನಾಗಿ ಮಾಡಿದ್ದಾರೆ. ನಾನು ಸಿನಿಮಾದಲ್ಲಿ ಯಾರ್ಯಾರು ಟೆಕ್ನಿಷಿಯನ್ ಟೆಕ್ನಿಷಿಯನ್ ಎಲ್ಲರೂ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆರ್ಟಿಸ್ಟು ಕೂಡ ತುಂಬ ಇದಾಗಿ ಮಾಡಿದ್ದಾರೆ. ನಾವು ಇವತ್ತು ಈ ದಿನ ಹನ್ನೊಂದು ಗಂಟೆಗೆ ಶೋ ರನ್ ಆಗ್ತಿದೆ. ಇಲ್ಲಿನ ಜನ ಎಲ್ಲ ನೋಡ್ತಿದ್ರೆ ನನಗೆ ತುಂಬ ಖುಷಿ ಆಗ್ತಿದೆ. ಬೆಂಗಳೂರು ಥಿಯೇಟ್ರಿಗೆ ಹೆಂಗೆ ಬರ್ತದೆ ಅದಕ್ಕಿಂತ ಜಾಸ್ತಿ ಜನ ಇಲ್ಲಿ ತುಂಬ ಬಂದಿದ್ದಾರೆ. ಎಲ್ಲರಿಗೂ ನಾನು ಒಂದೇ ಹೇಳ್ತೀನಿ.
ಯುವ ಕಲಾವಿದರಾದಂಥ ಚಮ್ಮಟ್ಟಿರ ಪ್ರವೀಣ್ ರವರು ಪತ್ರಿಕಾ ರಂಗದಲ್ಲಿ ಇದ್ಕೊಂಡು ಸಿನಿಮಾ ರಂಗಕ್ಕೂ ಕೂಡ ಪಾತ್ರನ ವಹಿಸಿ ಅವರು ಕೂಡ ಒಂದು ಸಿನಿಮಾ ರಂಗದಲ್ಲಿ ಪ್ರಖ್ಯಾತಿಯನ್ನು ಪಡೆದಿದ್ದಾರೆ. ಅವ್ರ ಜೊತೆಗೆ ಗಿಡುಗ ಸಿನಿಮಾದ ನಿರ್ಮಾಪಕರು ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತೀನಿ. ಸರ್, ಇವತ್ತು ತಾವು ಇದ್ದೀರಿ, ತಮ್ಮ ಈ ಒಂದು ನಿರ್ಮಾಪಕರು ಬಂದಿದ್ರಿ, ತಾವೊಂದು ಸಿನಿಮಾ ರಂಗದಲ್ಲಿ ಇರೋದ್ರಿಂದ ಸರ್ ಇವತ್ತು ಕನ್ನಡ ಸಿನಿಮಾಕ್ಕೆ ತಾವು ಕೂಡ ಮುಂಜಾನೆ ಬಂದಿದ್ರಿ, ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹನ ಕೊಡ್ತಾ ಬರ್ತಾ ಇದ್ರಿ, ಎಷ್ಟು ಖುಷಿ ಆಗುತ್ತೆ ಸರ್?
ತುಂಬ ಖುಷಿ ಆಗ್ತಿದೆ. ನನ್ನ ಸ್ನೇಹಿತರಾದ ರತೀಶ್ ಅವರು ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ ಮತ್ತು ಅವರು ಬಂಡವಾಳನ್ನು ಕೂಡ ಹೂಡಿದ್ದಾರೆ. ಹಾಗೆ ಅವರ ಭಾವ ಇವರು ಶಂಕರ್ ನಾರಾಯಣ್ ಅವರು ಕೇರಳದವರು. ಇವರು ಕೇರಳದಲ್ಲಿ ಒಬ್ಬ ಫೇಮಸ್ ಡೈರೆಕ್ಟ್ ಫೇಮಸ್ ಪ್ರೊಡ್ಯೂಸರ್ ಅಂತ ಹೇಳ್ಬೋದು. ಕೇರಳದಲ್ಲಿ ಒಂದು ಮೂರ್ನಾಲ್ಕು ಸಿನಿಮಾಗಳನ್ನು ಮಾಡಿದ್ದಾರೆ. ಆ, ಯಾವುದೆಲ್ಲ ಏದೆಲ್ಲ ಹಾಕಿದೆ?
രണ്ടായിരത്തി പതിനാറ് പിന്നെ അതിജീവനം എൻഡോസൾഫാൻ തീമാണ്. പിന്നെ രണ്ടായിരത്തി ഇരുപത്തി മൂന്ന് പോലീസ് സ്റ്റോറി സഖാവ് ഗൗരി ശങ്കർ. ഇതിപ്പം മൂന്നാമത്തത് കന്നഡ ഫിലിം ഗിടുക.
എങ്ങനെ എക്സൈറ്റഡ് നിങ്ങളിപ്പോൾ ഇപ്പോൾ സ്റ്റാർട്ട് ആകുന്നുണ്ട് സിനിമ, ഉള്ളിൽ പോകണോ എല്ലാവരും?
അതെ, പോണം.
നിങ്ങളെ എത്ര എക്സൈറ്റഡ്?
നമ്മൾ നല്ല സന്തോഷത്തിലാണ് ഇപ്പോൾ ഉള്ളത്.
ಓಕೆ,
ഏ ഫിലിം നല്ല ഇതായിട്ടുണ്ട്.
ಹಾಂ,
അപ്പോൾ അത് എല്ലാവരുടെയും സപ്പോർട്ട് ഉണ്ടെങ്കിൽ സക്സസ് ആവും.
ಸಕ್ಸಸ್ ಆವು
ಅವರು ಮುಂದೆ ಕೂಡ ಒಂದು ಸಿನಿಮಾವನ್ನು ಮಾಡ್ತಾ ಇದ್ದಾರೆ. ಮುಂದೆ ಕೂಡ ಅಂದ್ರೆ ತಮ್ಮ ಬಾಮೈ ಬಾಮೈದನಿಗಾಗಿ ಮತ್ತೊಂದು ಸಿನಿಮಾ ಕೂಡ ಪ್ರೊಡ್ಯೂಸ್ ಮಾಡ್ತಿದ್ದಾರೆ.
ಕೂಡ ತಯಾರಿ ನಡೀತಾ ಇದೆ.
ತಯಾರ ತಯಾರಿ ನಡೀತಾ ಇದೆ. ಇವರು ಮುಖ್ಯ ನಿರ್ಮಾಪಕರಾಗಿ ಇದರಲ್ಲಿ ಗಿಡುಗದಲ್ಲಿ ಇದು ಮಾಡಿದ್ದಾರೆ. ಇವ್ರ ಜೊತೆಲಿ ನಮ್ಮ ಯಾರು ಕೆಂಪೇಗೌಡ ಮಾಗಡಿ ಇರ್ಬೋದು, ರತೀಶ್ ಅವರು ಕೂಡ ಕೈ ಜೋಡಿಸಿದ್ದಾರೆ. ಮೂರು ಸೇರಿ ಒಂದು ಒಳ್ಳೆ ಒಂದು ಏನು ಅಣ್ಣ ತಂಗಿಯ ಏನು ಪಾತ್ರ ಇದೆ, ಅಣ್ಣ ತಂಗಿ ತಂಗಿಯ ಸಂಬಂಧ ಏನಿದೆ ಅದ್ರ ಬಗ್ಗೆ ಒಂದು ಸಿನಿಮಾ ಮಾಡಿದ್ದಾರೆ. ಇವರಿಗೆ ಎಲ್ಲರ ಪರವಾಗಿ ಆಲ್ the best ಅಂತ ಹೇಳ್ತಾ ಇದ್ದೀವಿ.
ಜನ ಕೂಡ ತುಂಬ ಚೆನ್ನಾಗಿ ಬಂದಿದ್ದಾರೆ ಇಲ್ಲಿ ಸಹ ಅಂಡ್ ಬೆಂಗಳೂರಲ್ಲೂ ಕೂಡ ತುಂಬ ಚೆನ್ನಾಗಿ ಹೋಗ್ತಿದೆ. ದಯವಿಟ್ಟು ಎಲ್ಲರೂ ನಮ್ಮ ಸಿನಿಮಾನ ನೋಡಿ ಹರಿಸಿ ಆರೈಸಿ ಹೊಸಬರನ್ನ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ.
ವಿಡಿಯೋ
ಸರ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚನ್ನಬಸವ ಜೆ ಡಿ ಅಂತ. ನಾನು ಆಲ್ರೆಡಿ ಒಂದು ಐದಾರು ಸಿನಿಮಾ ಮಾಡಿದ್ದೀನಿ. ಎಲ್ಲ ಸಿನಿಮಾದಲ್ಲಿ ನೆಗೆಟಿವ್ ರೋಲ್ ಮಾಡಿದ್ದೀನಿ. ಇದರಲ್ಲಿ ಮೇನ್ ವಿಲನ್ ಪಾತ್ರ ಮಾಡಿದ್ದೀನಿ. ಕಂಟೆಂಟ್ ಇರೋ ಸಿನಿಮಾ. ಈ ಅಣ್ಣ ತಂಗಿ ಸೆಂಟಿಮೆಂಟಲ್ಲಿ ನಾನು ವಿಲನ್ ಪಾತ್ರ ಮಾಡಿದ್ದಕ್ಕೂ ತುಂಬ ಸಂತೋಷ ಆಯಿತು. ನಮ್ಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೂ ಈ ನಮ್ಮ ಕೆಂಪೇಗೌಡ ಸರ್ಗೂ ಡೈರೆಕ್ಟ್ರಿಗೂ ತುಂಬ ತುಂಬ thank you sir. ಜನಗಳೆಲ್ಲ ತುಂಬ ಜನ ಬರ್ತಾ ಇದ್ದಾರೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you, thank you very much sir.
ನಮಸ್ಕಾರ, ನನ್ನ ಹೆಸರು ಚಾಮರಾಜ್ ಅಂದ್ಬಿಟ್ಟು. ಇದರಲ್ಲಿ ಒಂದು one of the main villain character ಮಾಡಿದ್ದೀನಿ. ಇದು ನನ್ನ ಆರನೇ ಸಿನಿಮಾ. ಆಮೇಲೆ ಕೆಂಪೇಗೌಡ ಸರ್ ಜೊತೆ ಇದು ನನ್ನ ಎರಡನೇ ಸಿನಿಮಾ. ಸಿಸ್ಪೆನ್ಸ್ ಸಿನಿಮಾದಲ್ಲಿ ಸಸ್ಪೆನ್ಸ್, ಥ್ರಿಲ್ಲರ್, ಹಾರರ್, ಮಿಸ್ಟ್ರಿ ಇದೆ. ತುಂಬ ಚೆನ್ನಾಗಿ ನಿರೂಪಣೆ ಮಾಡಿದ್ದಾರೆ. ಮಾಗಡಿಲೆಲ್ಲ ಶೂಟಿಂಗ್ ಆಗಿದೆ ಮತ್ತು ಬೆಂಗಳೂರು. ಎಲ್ಲರೂ ಪ್ರೋತ್ಸಾಹಿಸಿ ಬಂದು ಸಿನಿಮಾ ನೋಡಿ ಹರಸಿ ಹಾರೈಸಿ ಹೊಸಬರಿಗೆ ಪ್ರೋತ್ಸಾಹ ಕೊಡಿ ಅಂತ ಎಲ್ಲರೂ ಕೇಳ್ಕೊಳ್ತೀನಿ.
ಸಾಕಷ್ಟು ಕ್ರೀಡಾ ಪ್ರೇಮಿಗಳು ಮತ್ತು ಇಲ್ಲಿ ಸಿನಿಮಾ ರಂಗದಲ್ಲೂ ಕೂಡ ಆ ಒಂದು ಸಿನಿಮಾನ ಪ್ರೋತ್ಸಾಹಿಸಬೇಕು ಅಂತೇಳಿ ಹಿರಿಯರು ಕೂಡ ಬಂದಿದ್ದಾರೆ. ಟಿ ಶೆಟ್ಟಿಗೇರಿಯಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ ಹಲವು ಸಂಘ ಸಂಸ್ಥೆಯಲ್ಲಿ ಸೇವೆ ಮಾಡಿರ್ತಕ್ಕಂಥ ನಮ್ಮ ಹಿರಿಯರು ಬಂದಿದ್ದಾರೆ. ಅವ್ರನ್ನೂ ಕೂಡ ಮಾತಾಡ್ತಾರೆ. ಸರ್, ಹೊಲಕ್ಕಿಂಜ ನಿಂಗ ಇಲ್ಲಿಗೆ ಬಂತುಳಿರ ಅವ್ರು ಕನ್ನಡ ಸಿನಿಮಾ ರಿಲೀಸ್ ಆಯ್ನುಂಡು, ನಿಂಗಡ ಊರ್ಕಾರ ನೆರೆಕಾರ ಎಂತ ಹೇಳಿರಿ?
ಅಕ್ಕೋ ಅಕ್ಕೋ ಎಂತೆಗೆ ನಂಗಡ ಹಳ್ಳಿಯೂರು ಪ್ರತಿಭೆ ನಂಗೆ ಮಿಂಜಲೇ ಪರಿಚಯ. ಆಡು ಇಂದಿಗೆ ಅವು ಊರು ಫಿಲ್ಮ್ ಮಾಡಿ ನೋಡೋಣಕ ನಂಗಕ್ಕೆ ನಂಗಡ ಊರುಕು ಪಿಂಜ ನಂಗೆ ಕೆಲಕ್ಕೊರು ಸಂತೋಷ. ಅದಾದ ಚಾಯ್ತೆ ಬೊಳೆಯಡು ಇನ್ನು ಮಿಂಜಕ ಹಿಂಗ ಉನ್ನತ ಸ್ಥಿತಿಗೆ ಪೋಡು ನಿಂಡು ನಂಗ ನಂಗಳ ಕಾವೇರಮ್ಮ ಎಗ್ಗುತ್ತಪ್ಪನ ಬೋಡಿಯ.
ತಾವೊಬ್ಬರು ಕಲಾವಿದರಾಗಿ ಸರ್, ಮತ್ತೊಬ್ಬರು ಕಲಾವಿದರಿಗೆ ಪ್ರೋತ್ಸಾಹ ಮಾಡಲಿಕ್ಕೆ ತಾವು ಬಂದಿದ್ರಿ. ತಾವು ಕೂಡ ದೊಡ್ಡ ಸಿನಿಮಾದಲ್ಲಿ ಕೂಡ ಒಂದು ಭಾಗವಹಿಸಿ ಅದರಲ್ಲಿ ಒಂದು ನಟನೆ ಕೂಡ ಮಾಡಿದ್ರಿ. ಇವತ್ತೊಂದು ಕನ್ನಡ ಸಿನಿಮಾ ರಿಲೀಸ್ ಆಗ್ತಾಯಿದೆ, ತಾವು ಮುಂಜಾನೆ ಬಂದಿದ್ರಿ, ಏನಷ್ಟು?
ನಮ್ಮ ಊರಿನ ಯುವಕ ರತೀಶ್ ಉದಿಕೇರಿ ಅವರು ನಮ್ಮ ಆತ್ಮೀಯರು, ಸ್ಥಳೀಯರು. ಅವರು ನಮ್ಮನ್ನು ಭೇಟಿಯಾಗಿ ನಮ್ಮ ಸಿನಿಮಾಕ್ಕೆ ಸಹಕಾರ ಮಾಡಿ ಎಲ್ಲ ಬರಬೇಕಂತ ನಮಗೆ ಕೇಳಿಕೊಂಡ್ರು. ಆ ಮೇರೆಗೆ ನಾವು ನಮ್ಮ ಸ್ನೇಹಿತರೆಲ್ಲ ಬಂದಿದ್ದೀವಿ. ಕಲಾವಿದರುಗಳು ಬೆಳಿಬೇಕು, ಎಲ್ಲ ಕಲಾಭಿಮಾನಿಗಳು ಬಂದಿದ್ದೀರಾ, ಎಲ್ರಿಗೂ ಸ್ವಾಗತ. ಹಾಗೆಯೇ ನಮ್ಮ ಕೊಡಗಿನ ಎಲ್ಲ ಕಲಾವಿದರುಗಳು ಮುಂದಕ್ಕೆ ಬಂದು ಸಿನಿಮಾದಲ್ಲಿ ಹೆಸರು ಮಾಡಿ ಎಲ್ಲ ಹೆಸರುವಾಸಿಗಳಾಗಬೇಕು. ನಾನು ಈಗಾಗಲೇ ಕಾಂತಾರ ಮತ್ತು ಹೆಲ್ಟು ಮುತ್ತ ಒಂದು ಸಿನಿಮಾ ಮಾಡಿದ್ದೀನಿ. ಇನ್ನು ನಾಲ್ಕು ಸಿನಿಮಾ ತೆರೆಗೆ ಬರಲಿಕ್ಕೆ ತಯಾರಾಗಿದೆ. ನಾನು ಅದೇ ರೀತಿ ಈ ಸಿನಿಮಾಕ್ಕೆ ಗಿಡುಗಕ್ಕೆ ಶುಭಾಶಯನ ಕೋರುತ್ತಾ ರತೀಶ್ ಅವರು ಮತ್ತು ಕೆಂಪೇಗೌಡ ಮಾಗಡಿ ಅವರು ನಿರ್ದೇಶಕರು ಬಂದಿದ್ದಾರೆ. ಎಲ್ಲ ಕಲಾವಿದರಿಗೂ ಒಳ್ಳೆಯದಾಗಲಿ, ಸಿನಿಮಾ ಭಾಳಷ್ಟು ಹೆಸರುವಾಸಿ ಮಾಡಲಿ ಅಂತ ನಿಮ್ಮೆಲ್ಲರ ಮುಖ ಕೇಳಿಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ತೆ. ಬನ್ನಿ ವೀಕ್ಷಕರನ್ನ ಕೇಳೋಣ ಗಿಡುಗ ಮೂವಿ ಹೇಗಿತ್ತು ಅಂತ. ಹೀರೋ ಚೆನ್ನಾಗಿ ಆಕ್ಟ್ ಮಾಡಿದಾರಾ?
ಚೆನ್ನಾಗಿದೆ, ಆಕ್ಟ್ ಚೆನ್ನಾಗಿದೆ, ಸೂಪರ್.
ಸರ್ ಮೂವಿ ಹೇಗಿತ್ತು? ಚೆನ್ನಾಗಿತ್ತು. ಸರ್ ಮೂವಿ ಚೆನ್ನಾಗಿತ್ತಾ? ಸರ್ ಮೂವಿ
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್ ಮೂವಿ ಚೆನ್ನಾಗಿತ್ತಾ? ಮೂವಿ ಬಗ್ಗೆ ನೀವು ಏನಾದರೂ?
ಮೂವಿ ಚೆನ್ನಾಗಿದೆ, ಸ್ಟೋರಿ ಎಲ್ಲ ಚೆನ್ನಾಗಿದೆ ಮತ್ತು ಬೇಸರದ್ದು ಇದೆ. ಇನ್ನೊಂದು ನಮ್ಮ ಕೊಡಗಿನ ಜನರು ಮಾಡಿದ್ದು ಅಂತ ಒಂದು ಸಂತೋಷ ಇದೆ. ಅದೇ happy.
Thank you sir. Movie ಹೇಗಿತ್ತು?
ಮೂವಿ ಚೆನ್ನಾಗಿತ್ತು, ಏನು ತೊಂದರೆ ಇಲ್ಲ, ನೋಡ್ಬೋದು.
ಚೆನ್ನಾಗಿತ್ತು, ಸಸ್ಪೆನ್ಸ್ ಇದೆ, ಹಾಡು ಎರಡು ಹಾಡು ಚೆನ್ನಾಗಿತ್ತು ಮತ್ತು ನಾಯಕರು ಚೆನ್ನಾಗಿ ಮಾಡಿದ್ದಾರೆ, ತಂಗಿ ಕ್ಯಾರೆಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ನೋಡ್ಬಂದು ನೋಡ್ಬೇಕಂತ ಸಿನಿಮಾ.
Kodagudwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.